ಅಂದ್ರೆ ಕಳೆದ ವರ್ಷ ಅಕ್ಟೋಬರ್ 23, 24, 25ರಂದು ಈ ವಿಶ್ವವಿಖ್ಯಾತ ಕಿತ್ತೂರು ಚೆನ್ನಮ್ಮ ಉತ್ಸವವನ್ನು ಆಚರಣೆ ಮಾಡಲಾಗಿದೆ. ಸರ್ಕಾರ ಇದಕ್ಕಾಗಿ ಸಾಕಷ್ಟು ಹಣವನ್ನು ಬಿಡುಗಡೆ ಮಾಡಿತ್ತು. ಆದರೆ ಸುಮಾರು ಒಂದು ವರ್ಷ ಗತಿಸುತ್ತಾ ಬಂದರೂ ಸಹಿತ ಆ ಹಣವನ್ನು ಯಾವ ಉದ್ದೇಶಗಳಿಗಾಗಿ ಖರ್ಚು ಮಾಡಲಾಗಿದೆ ಅನ್ನೋ ಲೆಕ್ಕವನ್ನ ಸಕ್ಷಮ ಪ್ರಾಧಿಕಾರ ಕೊಡ್ತಾ ಇಲ್ಲ. ಆದ್ರಿಂದ ಸರ್ಕಾರಕ್ಕೆ ನಾನು ವಿನಂತಿ ಮಾಡ್ತಾ ಇದ್ದೀನಿ, ಇದೆಲ್ಲ ಪಾರದರ್ಶಕವಾಗಿರಬೇಕು. ನಮಗೆ ಏನಪ್ಪಾ ಸಮಸ್ಯೆ ಐತಿ, ಈ ಲೆಕ್ಕ ಯಾಕೆ ಕೊಡೋರಪ್ಪ? ನಾನು ಈ ಕಿತ್ತೂರು ಉತ್ಸವದ ಮಾಹಿತಿಯನ್ನು ಕೇಳಿ 27-1-2025ಕ್ಕೆ ಜಿಲ್ಲಾಧಿಕಾರಿಗಳಿಗೆ ಅರ್ಜಿ ಹಾಕ್ತೀನಿ. ಅದರ ನಂತರ ಅವರು ನನ್ನ ಅರ್ಜಿಯನ್ನು 4-2-2025ರಿಂದ ಕಿತ್ತೂರು ಅಭಿವೃದ್ಧಿ ಪ್ರಾಧಿಕಾರ ಕಳಿಸ್ತಾರೆ. ಅಲ್ಲಿಂದ 18-2-2025 ಕಿತ್ತೂರು ಅಭಿವೃದ್ಧಿ ಪ್ರಾಧಿಕಾರದಿಂದ ನಿರ್ಮಿತಿ ಕೇಂದ್ರ ಬೆಳಗಾವಿಗೆ ಪತ್ರ ಹೋಗ್ತದೆ. ನಿರ್ಮಿತಿ ಕೇಂದ್ರದವರು ಮಾಹಿತಿ ಕೊಡೋದಿಲ್ಲ. ಅದರ ನಂತರ DC ಅವ್ರ ಅಪೀಲ್ ಮಾಡ್ತಾನು. ಅಲ್ಲಿ 18-7-2025ಕ್ಕೆ ಗಡಾದವ್ರು ಕೇಳಿದ್ದ ಕಿತ್ತೂರು ಉತ್ಸವ ಮಾಹಿತಿ ಕೊಡ್ತೇವೆ ಆದೇಶ ಆದ್ರೂ ಸಹಿತ ನಿರ್ಮಿತಿ ಕೇಂದ್ರದವರು ಇದುವರೆಗೆ ಮಾಹಿತಿಯನ್ನು ಕೊಡ್ತಾ ಇಲ್ಲ. ಅದಕ್ಕೆ ಅನಿಸ್ತಾ ಇದೆ ಇಲ್ಲಿ ಸಾಕಷ್ಟು ಭ್ರಷ್ಟಾಚಾರ ಆಗಿದೆ. ಇದ್ರ ಬಗ್ಗೆ ಸಮಗ್ರ ತನಿಖೆ ಆಗಬೇಕು. ಈ ತನಿಖೆ ಪೂರ್ಣ ಆಗುವವರೆಗೆ ಮುಂದಿನ ಕಿತ್ತೂರು ಉತ್ಸವಕ್ಕೆ ಹಣ ಬಿಡುಗಡೆ ಮಾಡಬಾರ್ದು ಅಂತೇಳಿ ನಾ ಸರ್ಕಾರಕ್ಕೆ ಒಂದು ಪತ್ರ ಬರೆಯುವ ಸಿದ್ಧತೆಯಲ್ಲಿದ್ದೇನೆ. ಆದ್ದರಿಂದ ಜಿಲ್ಲಾಡಳಿತಕ್ಕೆ ವಿನಂತಿ ಮಾಡ್ತಾ ಇದ್ದೇನೆ, ಕಳೆದ ಸಲ ಏನೇನು ವೆಚ್ಚ ಮಾಡಿದ್ರಿ ಅದರ ಬಗ್ಗೆ ಸಾರ್ವಜನಿಕವಾಗಿ ಪ್ರಕಟಣೆ ಮಾಡಿ ಈ ಸಲ ಕಿತ್ತೂರು ಉತ್ಸವವನ್ನು ಮಾಡಬೇಕು. ಅದಲ್ಲದೆ ಪಾರದರ್ಶಕವಾಗಿ ಉತ್ಸವ ಮುಗಿದ ನಂತರ ಲೆಕ್ಕಪತ್ರವನ್ನು ಕೊಡಬೇಕು. ಇಲ್ಲದೆ ಇಲ್ಲ ನಾನು ಕಾನೂನಾತ್ಮಕ ಹೋರಾಟ ಮಾಡ್ತೀನಿ ಅಂತ ಹೇಳಿ ಬಯಸ್ತಾ ಇದ್ದೇನೆ. ಪತ್ರಿಕೆಗಳಲ್ಲಿ ವರದಿಯಾಗಿದೆ, ನಾಳಿನ ದಿವಸ ಏನೋ ಮೀಟಿಂಗ್ ಇದೆ ಅಂತ ಹೇಳಿ ಮಾನ್ಯ ಶಾಸಕರು ಹೇಳಿದರು. ಶಾಸಕರಲ್ಲಿ ವಿನಂತಿ, ನೀವು ಮೊದಲು ಹೋದ ವರ್ಷದ ಲೆಕ್ಕ ಕೊಡ್ರಿ, ಮುಂದಿನ ಮಾಡ್ರಿ, ಮಾಡಕ್ಕೇನ್ ಬ್ಯಾಡ ಅಂದಿಲ್ಲ. ಈ ನಂದೇನಪ್ಪಾ ದುರ್ದೈವ ಸಂಗತಿ ಅಂದ್ರ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂತ ವೀರರಾಣಿ ಕಿತ್ತೂರು ಚೆನ್ನಮ್ಮಳ ಉತ್ಸವದಲ್ಲಿ ಕೂಡ ನೀವೆಲ್ಲ ಹಣ ತಿನ್ನುವಂತ ಒಂದು ಪ್ರಯತ್ನ ಮಾಡ್ತಿದ್ದಿರಲ್ಲ ಅಧಿಕಾರಿಗಳು, ನಾಚಿಕೆಗೇಡು ಸಂಗತಿ ಅಂತ ಹೇಳಿ ಬಯಸ್ತಾ ಇದ್ದೀನಿ. ಭೀಮಪ್ಪ ಗಡಾದ, ಮಾಹಿತಿ ಹಕ್ಕು ಕಾರ್ಯಕರ್ತ, ಮೂಡಲಗಿ.